So welcome back to the Roni YouTube channel guys. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ, ಚೆನ್ನಾಗಿರಲೇಬೇಕು. ಆ್ಯಕ್ಚುಲಿ ನಿನ್ನೆ ಮಾರ್ಕೆಟಲ್ಲಿ ಬ್ಲಾಗ್ ಖತಮ್ ಮಾಡಿಬಿಟ್ಟೆ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು ಗುರು, ಹಾಗಾಗಿನೇ ಬ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತಿಂದ ಕಂಟಿನ್ಯೂ ಮಾಡೋಣ ಅಂತ. ಆ್ಯಕ್ಚುಲಿ ಇವತ್ತಿನ ಔಟ್ಫಿಟ್ ನೋಡ್ಬೋದು, ಸಖತ್ತಾಗಿದೆ ಗುರು. ಸೊ ಬ್ಯಾಕ್ಗ್ರೌಂಡ್ ಸ್ವಲ್ಪ ಇಗ್ನೋರ್ ಮಾಡಿ, ಯಾಕೆಂದರೆ ತುಂಬ ಬೇಗ ರೆಡಿ ಆಗ್ತಾ ಇದ್ದೀವಿ. ಬೆಳಿಗ್ಗೆ 4:30ಗೆ ಎದ್ದಿದ್ದು ಗುರು, ಇವಾಗ 7:30 ಆಗಿದೆ. ಸೊ ಸಿಕ್ಕಾಪಟ್ಟೆ ಕೆಲಸ ಆಗೋಗಿತ್ತು ಇವತ್ತು. ರೆಡಿ ಆಗೋದ್ರಲ್ಲೇ ಅರ್ಧ ಕಾಲ ಕಳೆದೋಯ್ತು ಗುರು. ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ನಿನ್ನೆ ಹೇಳಿರೋ ಹಾಗೆ ನಿಮಗೆ ಇವತ್ತು ನಮ್ಮ ಬೀಗ್ರೂಟ ಇದೆ. ಸೊ ನಾನು, ನಮ್ಮ ಮನೆಯವರು, ನಮ್ಮ ಫಿಯಾನ್ಸಿ, ನಮ್ಮ ಫ್ಯಾಮಿಲಿ, ನಮ್ಮ ಮಿಸ್ಸಸ್ ಫ್ಯಾಮಿಲಿ ಎಲ್ಲರೂ ಸಹ ಬರ್ತಾ ಇದ್ದಾರೆ. ಮತ್ತು ಸೊ ನಮ್ಮಿಬ್ರದ್ದು ಇದೆ ಲಾಸ್ಟ್ ಪ್ರೋಗ್ರಾಮ್. ಮದುವೆ ಗಿದ್ವೆ ಎಲ್ಲ ಫಿನಿಶು, ಮದುವೆ ಎಲ್ಲ ಆಯಿತು. ಅದೇ ಲಾಸ್ಟ್ ಪ್ರೋಗ್ರಾಮ್ ಬಂದು ಬೀಗ್ರೂಟ ಇದೆ. ಸೊ ಈ ಕಾಸ್ಟ್ಯೂಮಲ್ಲಿ ಇವತ್ತು ನಮ್ಮ ಬೀಗ್ರೂಟ ಇರುತ್ತೆ. ಸೊ ಮಸ್ತಾಗಿರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಆ್ಯಕ್ಚುಲಿ ನಿನ್ನೆ ಹೋಗ್ಬಿಟ್ಟು ಚೌಟ್ರಿಗೆ ಎಲ್ಲ ಐಟಮು ಸಹ ಫಿಶ್ ಏನಪ್ಪ ಶಿಫ್ಟ್ ಮಾಡಾಯಿತು. ಸೊ ಹಾಗಾಗಿ ಬ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ ಗುರು. ನಿನ್ನೆ ನೈಟ್ 9:30 10 ಗಂಟೆ ಆಗೋಗಿತ್ತು. ಸೊ ಹಾಗಾಗಿನೇ ಜಾಸ್ತಿ ಏನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ನನ್ನ ಮುದ್ದುಮ್ಮ ಇವಾಗ ರೆಡಿ ಆಗ್ತಾವ್ರೆ. ಸೊ ಕೆಳಗಡೆ ಮರಿ ಎಲ್ಲ ಬಂದಿದೆ, ಮರಿ ಆಮೇಲೆ ಮನೆ ಪೂಜೆ, ಸೊ ಎಲ್ಲನೂ ಮಾಡಬೇಕು. ಜಾಸ್ತಿ ಟೈಮ್ ಇಲ್ಲ ಗುರು. ಲಾಸ್ಟ್ ಔಟ್ಫಿಟ್ ನಾನು ನಿಮಗೆ ತೋರಿಸ್ತೀನಿ. I mean ಅದು ನಾವು ಕಂಪ್ಲೀಟ್ಲಿ ರೆಡಿ ಆದಾಗ ನಾವಿಬ್ಬರು ಯಾವ ಥರ ಕಾಣಿಸ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ಜಸ್ಟ್ ಹಿಂಗೆ ತೋರಿಸಿರ್ತೀನಿ ಇಬ್ರದ್ದು ಗೋಲ್ಡನ್ ಗೋಲ್ಡನ್ ಮ್ಯಾಚಿಂಗ್. ಆ್ಯಕ್ಚುಲಿ ನಾನು ಇನ್ನೂ ಏರ್ ಸ್ಪ್ರೇ ಹಾಕಿಲ್ಲ, ಏರ್ ಜೆಲ್ ಹಾಕಿಲ್ಲ, ಏರ್ ಡ್ರೈ ಏರ್ ಮಾಡಿಲ್ಲ. ಸೊ ಜಸ್ಟ್ ಹಂಗೆ ಕಾಸ್ಟ್ಯೂಮ್ ಹಾಕೊಂಡು ಬಿಟ್ಬಿಟ್ಟಿದ್ದೀನಿ. ಇವಾಗ ಹೊರಡಬೇಕು, ಬನ್ನಿ ಹೋಗೋಣ. ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅವ್ರನ್ನೆಲ್ಲನೂ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸಿಕ್ಕಾಪಟ್ಟೆ ಜನ ಅಂದರೆ ಬೇರೆ ಯಾರೂ ಅಲ್ಲ ಗುರು, ನಮ್ಮ ಮಮ್ಮಿ, ದೊಡ್ಡಮ್ಮ, ಅಪ್ಪ, ಅಮ್ಮ, ದೊಡ್ಡಪ್ಪ ಎಲ್ಲ ಬಂದಿದ್ದಾರೆ. ಸೊ ಬನ್ನಿ ಹೋಗೋಣ. ಜೈ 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 ಜೈ. ಯಾ, ಈ ಕಂಪ್ಲೀಟ್ಲಿ ಔಟ್ಫಿಟ್ ಏಜ್ ಸಖತ್ತಾಗಿದೆ. ಕಂಪ್ಲೀಟ್ಲಿ ಔಟ್ಫಿಟ್ ಮಾತ್ರ ಸಖತ್ತಾಗಿದೆ ಗುರು. ಇವತ್ತು ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ನಿನ್ನ ಸ್ಲಿಪ್ಪು ನೋಡ್ಬೋದು, ಕಂಪ್ಲೀಟ್ಲಿ ಔಟ್ಫಿಟ್ ಏನು ಸಖತ್ತಾಗಿದೆ ಅಂತ. ನಂದು ಔಟ್ಫಿಟ್ ತೋರ್ಸಂಗೆ. ಸೊ ನಂದು ಆ್ಯಕ್ಚುಲಿ ಔಟ್ಫಿಟ್ ನೋಡ್ಬೋದು ಏನು ಸಖತ್ತಾಗಿದೆ ಅಂತ. ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು. ಮನೆಯೆಲ್ಲ ಫುಲ್ ಖಾಲಿ ಆಯಿತು, ಮನೆ ಲಾಕ್ ಮಾಡ್ತಾ ಇದ್ದಾರೆ ಎಲ್ಲರೂ. ಇವಾಗ ಆಟೋಲ್ ತುಂಬಿಸ್ಕೊ ಹೋಯ್ತಾ ಇದ್ದಾರೆ ಗುರು. ಆಯ್, ಇವಳು ನಮ್ಮ ಅಕ್ಕ, ಇವಳು ನಮ್ಮ ಅಕ್ಕ, ಇವಳು ಅವಳ ಮಗಳು ಜಶ್ವಿತಾ, ಅವರು ನಮ್ಮ ಅತ್ತೆ, ಅವರು ನಮ್ಮ ಅತ್ತೆ, ಅವರೇ ನಾವು ಆಂಟಿ ಆಗ್ಬೇಕು, ಆಂಟಿ ಆಗ್ಬೇಕು ಏನು ಅತ್ತೆನೇ ಆಗ್ಬೇಕು.
ಇದನ್ ಬೇರೆ ವಿಡಿಯೋ ಮಾಡ್ತಾನೆ ಇವನು.
ಇಲ್ಲಿ ನನ್ನ ತಂಗಿ. ಸೊ ಇಲ್ಲಿ ನಮ್ಮ ಬಾವ, ಆಯ್ ಬ್ಲ್ಯಾಕ್ ಬ್ಲ್ಯಾಕೆ. ಸೊ ಮೆತ್ತಿಗೆ. ಸೊ ಕಮನ್, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಡೋಣ. ಎಲ್ಲರೂ ಹೊರಟಿದ್ದಾರೆ ಇವಾಗ. ನನ್ನ ಗಾಡಿನೂ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಕಮನ್ let's go. ನಾನು ನಿಮ್ಗೆ ಗಾಡೀಲಿ ಹೋಗ್ಬೇಕಾದ್ರೆ ಸಿಗ್ತೀನಿ. ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ. ಸೊ ನಾವಿಬ್ಬರೇ ಬ್ಯಾಲೆನ್ಸ್ ಇರೋದು. ನಾವಿಬ್ರು ಆರಾಮಾಗಿ ಗಾಡಿ ಬರ್ತಾ ಇದೀವಿ. ಅವರೆಲ್ಲಾನು ಚೌಟ್ರಿಗೆ ಆಟೋದಲ್ಲಿ, ಸೊ ವ್ಯಾನಲ್ಲಿ, ಕಾರಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ನಾವಿಬ್ಬರೇ ಆರಾಮಾಗಿ ಚಿಲ್ಡಾಗಿ ಹೋಗ್ತಾ ಇದೀವಿ. ಬಟ್ ನೋಡೋರೆಲ್ಲ ಹೆಂಗ್ ನೋಡ್ತಾ ಇದ್ದಾರೆ ಅಂದ್ರೆ ಹೆವಿ ದೃಷ್ಟಿ ಆಗ್ಬಿಡ್ತಿದೆ ಇಬ್ರು. ಅಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೀವಿ ಇಬ್ರು. ಸೊ ಮ್ಯಾಚಿಂಗ್ ಮ್ಯಾಚಿಂಗ್ ಬೇರೆ ಅಲ್ವಾ, ಮಸ್ತ್ ಕಾಣಿಸ್ತಿದೆ. ಹೆಂಗಿದೆ ಕುಸುಮ? ಸೂಪರ್ ಸೂಪರ್ ಡಾ. ಕಮ let's go. ಇಲ್ಲಿಂದ ಜಾಸ್ತಿ ದೂರ ಏನಿಲ್ಲ, ಇಲ್ಲಿಂದ ಒಂದು 2ರಿಂದ 3 ಕಿಲೋಮೀಟರ್ ಅಷ್ಟೇನೆ. ಗುರು ಚೌಟ್ರಿಗೆ ನೋಡ್ಬೋದು, ಮಸ್ತಾಗಿ ಇಬ್ಬರು ರೆಡಿ ಆಗಿಬಿಟ್ಟಿದ್ದೀವಿ. ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ರೋಡಲ್ಲಿ ಇರೋರೆಲ್ಲ ನಮ್ಮನ್ನೇ ಹೆಂಗ್ ನೋಡ್ತಿದ್ರು ಅಂದ್ರೆ ಸಿಕ್ಕಾಪಟ್ಟೆ ದೃಷ್ಟಿ ಆಗ್ಬಿಟ್ಟಿದೆ. ಇಲ್ಲಿ ನೋಡ್ಬೋದು. ಸೊ ಇದೇ ಚೌಟ್ರಿ ಬಂದು. ಸೊ ಇದು ಮದೀನಾ ಕನ್ವೆನ್ಷನ್ ಹಾಲ್ ಅಂತ. ಈ ರೋಡ್ ಬಂದು ಉಳ್ಳಳ್ಳಿಗೆ ಹೋಗುತ್ತೆ. ಈ ಕಡೆ ಹೋದರೆ ನಂಜನಗೂಡು ಟೌನ್ಗೆ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಸುತ್ತಮುತ್ತ ಬರೀ ಗದ್ದೆ ಗದ್ದೆಗಳಿದೆ. ಓಕೆ, ಕಮ let's go. ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಒಳಗೆ ಹೋಗೋಣ. ನಾನು ನಿಮಗೆ ಎಲ್ಲಾನು ತೋರಿಸ್ತೀನಿ. ಸೊ ನೋಡ್ಬೋದು, ಇದು ಆ್ಯಕ್ಚುಲಿ ಚೌಟ್ರಿ ಬಂದು. ಇದು ಓನ್ಲಿ ಫಾರ್ ಬೀಗ್ರೂಟ, ಮುಸ್ಲಿಮ್ಸ್ ಅವ್ರ ಮದುವೆ ಅದು ಇದಕ್ಕೆ ಅಂತಾನೆ ಮಡಗಿರೋ ಅಂಥದ್ದು ಚೌಟ್ರಿ ಇದು. ಇವ್ರು ನಮ್ಮ ಮಾಮ. ಮಾಮ ಹಾಯ್ ಮಾಡಿ ಮಾಮ. ಹಾಯ್.
ಮಾ ಬನ್ನಿ ಮಾ.
ಕುರುಮರಿನೂ ಹೋಯ್ತೈತೆ. ಓ ಇಲ್ಲಿ ಇಲ್ಲಿ ಎರಡೆರಡು ಕುರಿಗಳು ಹೋಗ್ತೈತೆ ಇವತ್ತು. ಫುಲ್ಲು ಕಟ್ ಕಟ್ ಮಾಡಿ ತಿಂತಾ ಇರೋದೆ. ಸೊ ಕಟ್ ಮಾಡೋದೆಲ್ಲ ವೀಡಿಯೋ ಮಾಡೋಕೆ ಹೋಗಲ್ಲ. ಸೊ ಅದೆಲ್ಲ ನಾನ್ ನಬಲ್ ಕಂಟೆಂಟ್ ಅದು, ಹಾಗಾಗಿನೇ ನಾನಬಲ್ ಕಂಟೆಂಟ್. ಸೊ ಅದೆಲ್ಲ ಕಟ್ ಮಾಡೋದು, ರಕ್ತ ಗಿಕ್ತ ಎಲ್ಲ ತೋರಿಸ್ಬಾರ್ದು ಬ್ಲಾಗಲ್ಲಿ, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡ್ಬೋದು, ಫೈನಲಿ ಚೇರ್ಗೆಲ್ಲ ರೆಡಿಯಾಗಿ ಕುಂತಿದೆ. ಜಸ್ಟ್ ಆಯ್ ಚಂದು, ಆಯ್ ಮಾಡೋ. ಇಲ್ಲಿ ಎರಡು ಕೈ ಬಿಟ್ಬಿಟ್ಟು ಆಯ್ ಮಾಡೋ, ಆಯ್ ಮಾಡೋ, ಆಯ್. ಇವಾಗ ಫೈನಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಬನ್ನಿ, ಒಂದೊಂದಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಅಷ್ಟು ನನಗೆ ಅಂತ ಗೊತ್ತಿಲ್ಲ, ನಂಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಸೊ ಎಲ್ಲಾರನ್ನೂ ಸಹ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು, ಕಳಸಗಳೆಲ್ಲ ಪೂಜೆ ಮಾಡಿ, ಸೊ ಹೊಸ ನೀರು ತಂದು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಎಲ್ಲಾರು. ಇವರು ನಮ್ಮ ಅಜ್ಜಿ. ಹಾಯ್ ಹಾಯ್ ಬೋಲ್ ಮಾ.
ಹಾಯ್.
ಹಾಯ್ ಆಶಾ, ಹಾಯ್ ಬೋಲ್.
ಹಾಯ್.
ಹಾಯ್. ನೋಡ್ಬೋದು, ಪೂಜೆ ಮಾಡ್ತಾ ಇದ್ದಾರೆ. ಎರಡು ಕಳಸ. ಡ್ಯಾಡಿ, ದೊಡ್ಡಪ್ಪ, ಡ್ಯಾಡಿ ನಾವು ನಮ್ಮ ದೊಡ್ಡಪ್ಪ. ನಮ್ಮ ಡ್ಯಾಡಿ ಅಲ್ಲಿನ ರೆಡಿನೇ ಆಗಿಲ್ಲ. ಸೊ ಓನರ್ ಜೊತೆ ಮಾತಾಡ್ತಾ ಇದ್ದಾರೆ. ಕಳಸ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡ್ಬೋದು. ನಮ್ಮ ಆಂಟಿ, ನಮ್ಮ ಅತ್ತೆ. ಸೊ ಇವ್ರು ನಮ್ಮ ಮಮ್ಮಿ. ನೀವು ನಮ್ಮ ಅತ್ತೆ ತಾನೆ? ಹಾಂ, ಮತ್ತೆ ಅಲ್ಲಿ ಅಡುಗೆ ಮನೆಯವರೆಲ್ಲ ರೆಡಿ ಮಾಡ್ತಿದ್ದಾರೆ. ಅದು ಅಡುಗೆ ಮನೆಗೆ ಆಮೇಲೆ ಹೋಯ್ತೀನಿ. ಇವರು ನೋಡ್ತಾ ಇದ್ದಾರೆ. ಗಂಟೆ ಸೌಂಡ್ ಮಾಡಬೇಡ ಗುರು.
ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು ಗುರು. ಟಿಫನ್ಗೆ ಅಂತ ನಮ್ಮ ಸ್ಪೆಷಲ್ ಇದು. ಸೊ ಅವರೆಕಾಳು, ಅದು ಗೊಜ್ಜು, ಚಟ್ನಿ, ಇದು ರಾಗಿದು ಇದು. ಸೊ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಮಾಮನೇ ಬಡಿಸ್ತಾ ಇದ್ದಾರೆ, ನಮ್ಮ ಅಜ್ಜಿ ಎಲ್ಲರೂ ಇದ್ದಾರೆ. ಸೊ ಇಷ್ಟು ಬೆಳಿಗ್ಗೆ ಯಾರೂ ಬಂದಿಲ್ಲ. ಸೊ ಆಮೇಲೆ ಎಲ್ಲರೂ ಬರ್ತಾರೆ. ಸೊ ಈಗ ಮೈನ್ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಇದಾದಮೇಲೆ ಒಂದೊಂದಾಗಿ ಇವಾಗ ಶುರು ಆಗುತ್ತೆ. ಓಕೆನಾ? ನಾನು ನಿಮಗೆ ಟಿಫನ್ ಮಾಡ್ಕೊಂಡು ಸಿಗ್ತೀನಿ. ಫೈನಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಕಡೆ ಹೋಗ್ತಾ ಇದ್ದೀವಿ. ಚಿಕನ್ ಮಟನ್ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಸೊ ಅದನ್ನು ಒಂದೊಳ್ಳೆ, ಸೊ ಅದೊಳ್ಳೆ ಮಾತಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು. ಬಾಯ್ಲಿ ಹೋಯ್ತು ಬಾಯ್ಲಿ. ಸೊ ಮಟನ್ ಚಿಕನ್ ಎಲ್ಲ ಕಟ್ ಮಾಡಿ ಹಾಕಿದಾರಲ್ಲ, ಅದೆಲ್ಲ ಒಂದು ರೌಂಡ್ ನೋಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ, ಹೆಂಗೆ ಹೆಂಗೆ ಕಟ್ ಮಾಡಿದ್ದಾರೆ ಅಂತ. ಸೊ ಬನ್ನಿ ಹೋಗೋಣ, ಕಿಚನ್ ಒಳಗೆ ಎಂಟರ್ ಆಗೋಣ. ಸೊ ಇದೇ ಕಿಚನ್ ಬಂದು ಅದೇನೋ ಸಂಪಣ ರೆಡಿ ಆಗ್ತಾ ಇದೆ. ಬನ್ನಿ ಅಲ್ಲಿ ಹತ್ರ ಹೋಗ್ಬಿಟ್ಟು ನೋಡೋಣ ಏನೇನು ಮಾಡಿದ್ದಾರೆ ಅಂತ. ರಸಮ ಓಕೆ. ಇದ್ರಲ್ಲಿ ಪಲಾವ್ ರೆಡಿ ಆಯ್ತಿದೆ ಹೆಂಗೆ ತೋರಿಸಿ, ಹಂಗೆ ಸ್ವಲ್ಪ ತೋರಿಸಿ. ಓಹೋ ಹೋ, ಚಿಕನ್ ಅಲ್ಲ, ಚಿಕನ್ ಮಟನ್ ಮಟನ್ ಕುರ್ಮಾ ರೆಡಿ ಆಯ್ತೈತೆ ಗುರು. ನೋಡ್ಬಿಡು ಏನ್ ಸಕ್ಕತ್ತ ಘಮ ಘಮ ಅಂತ ಐತೆ. ಈ ಕಡೆ ಪಾಯಸನಾ? ಪಾಯಸ, ಸೀಮೆ ಅಕ್ಕಿ ಪಾಯಸ ರೆಡಿ ಆಗ್ತೈತೆ. ಅದಾದ್ಮೇಲೆ ಅಂಕಲ್ ಬನ್ನಿ, ನಿಮ್ನ ಹಾಕ್ತಿದ್ದೀನಿ ಕಣಂತ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಯ್ತಾ ಇದೆ ಗುರು. 1 ಗಂಟೆಗೆ ಎಲ್ಲ ಮುಗ್ದೋಗ್ಬಿಡ್ತದೆ. ಸೊ 1 ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಊಟ. ಬಾ ಮಮ್ಮಿ, ಬಾ ಮಮ್ಮಿ. ಸೊ ಇವಾಗ ಬಂದು 10, ಈ ಕಡೆ ಹಿಂದೆ ಬರ್ಬೇಕು ನೀವು, ಅಲ್ಲಾಡ್ಸ್ಕೊಂಡು ಹಿಂದೆ ಮುಂದೆ ತೋರಿಸ್ಕೊಂಡು. ಸೊ ಇವಾಗ ಬಂದು 10, 10:30 ಆಗಿದೆ ಅಷ್ಟೇನೆ. ಸೊ ಆರಾಮಾಗಿ ಇನ್ನೂ 1 ಗಂಟೆ, 1 ಗಂಟೆಗೆಲ್ಲ ಊಟ ಶುರು ಆಗೋದು. ನೋಡ್ಬೋದು ಈಗ ಅಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಆರಾಮಾಗಿ ಕೂರೋದು ಅಷ್ಟೇ ಕೆಲಸ ನಮ್ದು ಇವಾಗ. ಮಾಮ ಏನ್ ಮಾಮ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ವಯಸ್ಸಾದವ್ರು ಮಾಮ ಎಷ್ಟು ಕೆಲಸ ಮಾಡಿದ್ರು ಬೆಳಿಗ್ಗೆಯಿಂದ?
ಅದಕ್ಕೆ ಕೈ ಕಾಲೆಲ್ಲ ಎಳಿತಾ ಇದ್ದೆ.
ಮತ್ತೆ ಕೈ ಕಾಲು ನಡೀತೈತಾ?
ನಡೀತಾ ಐತೆ, ನಡೀತಾ ಐತೆ.
ನಡೀತೈತಾ? ಪೂಜೆಗಳೆಲ್ಲ ಮುಗೀತು, ಇವಾಗ ಊಟಕ್ಕೆ ಹೋಗ್ಬೇಕು. ಸೊ ಊಟಕ್ಕೆ ಎಲ್ಲರೂ ಹೋಗೋಕ್ಕೂ ಮುಂಚೆ ನಮಗೆ ಸ್ವಲ್ಪ ಒಂದು 2 ನಿಮಿಷ ಫ್ರೀ ಬಿಟ್ಟವ್ರೆ. ಅದಕ್ಕೆ ಫಸ್ಟ್ ಟೇಸ್ಟ್ ನಾವೇ ನೋಡ್ಬಿಡ್ತಾ ಇದ್ದೀವಿ. ಟೇಸ್ಟ್ ಮಾತ್ರ ಮಸ್ತಾಗಿದೆ ಗುರು. ಇವಾಗ ಕಬಾಬ್ ತಿಂತಾ ಇದೀವಿ, ಅದು ಸಖತ್ತಾಗಿದೆ ಗೊತ್ತಾ. ಸೊ ನಾವು ರಿಸೆಪ್ಷನ್ ನಿಂತ್ಕೊಂಡ ಅಂತಂದ್ರೆ ತುಂಬ ಟೈಮ್ ಆಗುತ್ತೆ, ಹಾಗಾಗಿನೇ ಸೊ ಇಲ್ಲಿ ಸ್ವಲ್ಪ ಹೊಟ್ಟೆಗೆ ಹಾಕೊಂಡ್ಬಿಟ್ರೆ ನಿಂತ್ಕೊಳ್ಳೋಕೆ ಸ್ವಲ್ಪ ಶಕ್ತಿ ಇರ್ತದೆ, ಇಲ್ಲ ಅಂತಂದ್ರೆ ಸ್ವಲ್ಪ ಸ್ಟೈನ್ ಆಗೋಗ್ತೀವಿ. ಸೊ ಹಾಗಾಗಿನೇ ಇದು ಸ್ವಲ್ಪ ಸ್ನ್ಯಾಕ್ಸ್ಗಳು ತಿನ್ಕೋತಾ ಇದೀವಿ ಅಷ್ಟೇ. ಪಾಪ ಎಲ್ಲ ತಿನ್ಕೊಂಡು ಹೊರಡ್ತಿದೀವಿ. ಸೊ ರಿಸೆಪ್ಷನ್ಗೆ ನಿಲ್ಬೇಕು ಇವಾಗ. ಸೊ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಕಮ let's go ಹೋಗೋಣ. ಫೈನಲಿ ಹೆಣ್ಣಿನ ಮನೆಯವರು ಬಂದಿದ್ದಾರೆ ಗುರು, ನೋಡ್ಬೋದು. ಸೊ ಈಗಷ್ಟೇ ಬಂದರು. ಸೊ ಎಲ್ಲ ಎಲ್ಲೋದ್ರು ಎಲ್ಲ ಅರ್ಧಂಬರ್ಧ ಮಿಕ್ಸ್ ಆಗಿ ಹೋಗ್ಬಿಟ್ಟವ್ರೆ. ನೋಡಿ ಕದು ಮುಚ್ಚಿ ಕದು ಮುಚ್ಚಿ ನೋಡ್ತಾಳೆ, ಕದು ಮುಚ್ಚಿ.
ನಿನ್ಗೆ ಫಸ್ಟ್ ಯೂಟ್ಯೂಬಲ್ಲಿ ಹಾಕೋದು, ನಿನ್ಗೆ ಫಸ್ಟ್ ಯೂಟ್ಯೂಬಲ್ಲಿ ಹಾಕೋದು. ತೆಗಿ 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 ತೆಗಿ. ಆಯನು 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 ಬೇಗನು. ನಾಚಿಕೆ ನಾಚಿಕೆ. ಹ್ಞೂ ಅದೇ ಜಸ್ಸು ಆಯನು ಆಯಂದು ಜಸ್ಸು ಬೇಕಾ ಬೇಡ? ಎಲ್ಲಿ ನಿಮ್ಮ ಅಣ್ಣ? ಓ ಹಿಂದೆ ಕಂತಿದ್ದಾನ. ಕಂಪ್ಲೀಟ್ ಆಗಿದೆ ಅಂದರೆ ನಮ್ಮದು ಕಂಪ್ಲೀಟ್ ಆಗಿಲ್ಲ. ಸೊ ಬಂದವರೆಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಏನಾದ್ರು ಸ್ವಲ್ಪ ಜಸ್ಟ್ ರಿಸೆಪ್ಷನ್ಗೆ ಅಂತ ಬಂದು ನಿಂತ್ಕೊಂಡಿದ್ದೀವಿ. ಸೊ ಎಲ್ಲರೂ ಬಂದು ಬಂದು ಹೋಗ್ತಾ ಇದ್ದಾರೆ ಇವರು. ನಮ್ದು ಇನ್ನೇನು ಕೆಲಸ ಇಲ್ಲ, ಜಸ್ಟ್ ಇಲ್ಲಿ ಕೂತ್ಕೊಳ್ಳೋದು ಅಷ್ಟೇ. ಇನ್ನು ಇದಾದ್ಮೇಲೆ ಇನ್ನೊಂದು ಹಾಫ್ ಆನ್ ಅವರು ಹೋಗಿ ಊಟ ಮಾಡಿಕೊಂಡು ಸೊ ಇಲ್ಲಿಗೆ ಫಿನಿಶ್ ಆಗುತ್ತೆ. ಇನ್ನು ಬೇಜಾನ್ ಇದೆ ಗುರು. ಸೊ ಇನ್ನು ಮನೆಗೆ ಹೋದ್ಮೇಲೆ ಬೇಜಾನ್ ಕೆಲಸಗಳಿದೆ ಆಯಿತಾ. ಇದಾದ್ಮೇಲೆ ಹಾಯ್. ಸೊ ರಿಸೆಪ್ಷನ್ ನಿಂತ್ಕೊಂಡು ಆಮೇಲೆ ಊಟಕ್ಕೆ ಹೋದಾಗ ನಾನು ನಿಮಗೆ ವಿಡಿಯೋ ಮಾಡ್ಕೊಡ್ತೀನಿ. Okay, come on, let's go, bye. ಇವಾಗ ಫೈನಲ್ ರಿಸೆಪ್ಷನ್ ಎಲ್ಲ ನಿಂತ್ಕೊಂಡು ಎಲ್ಲ ಮುಗೀತು ಗುರು. ಇವಾಗ ಊಟಕ್ಕೆ ಅಂತ ಕೂತ್ಕೊಂಡಿದ್ದೀವಿ, ನೋಡ್ಬೋದು. ನಮ್ಮ ಮಮ್ಮಿ ಡ್ಯಾಡಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇಲ್ಲೇ ಇದ್ದಾರೆ. ಮುಂದ್ಗಡೆ ಎಲ್ಲ ಫ್ಯಾಮಿಲೀಸ್ಗಳಿದ್ದಾರೆ. ಓಕೆ, ಸೊ ಊಟ ಎಲ್ಲ ಸಕ್ಕತ್ತಾಗಿದೆ ಗುರು. ರಿಸೆಪ್ಷನ್ನು ಆ್ಯಂಡ್ ಬೀಗ ಊಟ ಎಲ್ಲ ಮಸ್ತಾಗೈತೆ. ಹೇಗಿತ್ತು ಮುದ್ದಮ್ಮ? ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು ಗುರು. ಎಲ್ಲ ಊಟ ಮುಗಿಸ್ಕೊಂಡು ನಾನು ನಿಮಗೆ ಸಿಗ್ತೀನಿ.
ಚಿನ್ನದ ಮಲ್ಲಿಗೆ ಹೂವೇ ಬಿಡಿ ನೀ ಜಿಂಕದ ಚೆಲುವೆ, ನಿನ್ನ ಮುಖವು ಕಂಡಾಗ ಬಳಿಗೆ ಬಂದಾಗ ಒಲವು ಬೇಕೆಂತು ಬರುವೆ.
ಹಿಂಗೆ ಬರ್ಬೇಕಪ್ಪ ಸುತ್ತ.
ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡಿ ನೀ ಜಿಂಕದ ಚೆಲುವೆ.
ಈಗ ಹಾಗೆ ಕಟ ಕಟ ಅನ್ಬೇಕೀಗ.
ಲಲ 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 ಲಲ.
ಹಾ, ಕಟ ಕಟ ಅನ್ಬೇಕೀಗ.
ಆ್ಯಕ್ಚುಲಿ ಫೈನಲಿ ಎಲ್ಲ ಕಂಪ್ಲೀಟ್ ಆಗೋಯ್ತು. ಬೀಗ್ರೂಟ is complete complete complete. ಒಳ್ಳೆ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಎಲ್ಲ ಸಹ ಪೂಜೆಗಳು ಆಯಿತು. ಸೊ ಪೂಜೆ ಗೀಜೆ ಎಲ್ಲ ಮುಗೀತು ಗುರು. ಸೊ ಊಟನೂ ಸಖತ್ತಾಗಿತ್ತು. ಆಲ್ಮೋಸ್ಟ್ ಇವಾಗ ಟೈಮ್ ಬಂದು 4:30 ಆಗಿದೆ. ಸೊ ಫುಲ್ ಖುಷಿಯಾಗಿ ಹ್ಯಾಪಿಯಾಗಿ ಮಸ್ತಾಗಿ ಬೀಗ್ರೂಟ ಮುಗಿಸಾಯ್ತು. ಇದಾದ್ಮೇಲೆ ಇನ್ನೇನು ಫಂಕ್ಷನ್ ಇಲ್ಲ ನಮ್ಮದು. ಸೊ ಇನ್ನು ಮುಂದೆ ಟ್ರಿಪ್ಗಳು ಹೊಡಿಯೋದೇನೆ. ಸೊ ಸುಮಾರು ಜನ ಕೇಳ್ತೀರಿ ಲವ್ ಸ್ಟೋರಿ ಬ್ಲಾಗ್ ಮಾಡಿ, ಲವ್ ಸ್ಟೋರಿ ಬ್ಲಾಗ್ ಮಾಡಿ ಅಂತ. ಏನು ಹೇಳ್ತೀಯ ಮುದುಮ?
ಮಾಡೋಣ.
ಮಾಡೋಣ, ಅಷ್ಟೇ ಮಾತು, ಅಷ್ಟೇ ಮಾತು, ಇನ್ನೇನು ಇಲ್ಲ. ಫೈನಲಿ ಬೀಗ್ರೂಟ ಬ್ಲಾಗ್ಸ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ಯಾವ್ದಾದ್ರು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ love you all, bye.
Take care, bye.